ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಂದಿರುವಂತ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತ ಮಹಾಪ್ರಭುಗಳ ನಾಮದಲ್ಲಿ ಶುಭಗಳು. ಹಲ್ಲೆಲೂಯಾ. ಪ್ರಿಯವಾದವರೇ, ಈ ಲೋಕದಲ್ಲಿ ಅನೇಕರು ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕಾಗಿ ಬಂದರು, ಮತಗಳನ್ನ ಮತ್ತು ಆಚಾರಗಳನ್ನ ಮಾಡಿದರು. ಆದರೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದು ಪರಲೋಕಕ್ಕೆ ಮಾರ್ಗವನ್ನು ಸ್ಥಾಪನೆ ಮಾಡೋದಕ್ಕಾಗಿ. ಪರಲೋಕಕ್ಕೆ ಮಾರ್ಗ, ಪರಲೋಕಕ್ಕೆ ಮಾರ್ಗ ಒಂದೇ ಒಂದು ಮಾರ್ಗ. ಭೂಮಿಯ ಮೇಲೆ ಬೆಳಕು, ಸೂರ್ಯನ ಬೆಳಕು. ಪ್ರಿಯವಾದವರೇ, ಆ ಮಾರ್ಗ ಆ ನಾಮದಿಂದಲೇ ಹೊರತು ಯಾರೂ ಪರಲೋಕಕ್ಕೆ ಏರಿ ಹೋಗುವುದೇ ಇಲ್ಲ. ಹಲ್ಲೆಲೂಯಾ. ಕಳೆದ ಎರಡು ಮೂರು ವಾರಗಳಿಂದ ಯೇಸು ಸ್ವಾಮಿ ಯಾರು ನಂಬುತ್ತಾರೋ ನಂಬಿದವರಿಗೆಲ್ಲರಿಗೆ ರಕ್ಷಣೆ, ನಂಬಿದವರೆಲ್ಲರಿಗೆ ರಕ್ಷಣೆ. ಪ್ರಿಯವಾದವರೇ, ಆ ರಕ್ಷಣೆಯ ಸಂಕೇತ ಮೊದಲನೇದಾಗಿ ಈ ಲೋಕದಲ್ಲಿ ಜೀವಿಸ್ಬೇಕಂದ್ರೆ ಮಾನವ ಜೀವಿಸ್ಬೇಕಾದ್ರೆ ಮಾನವನ ರಕ್ತ ಬೇಕು. ಪ್ರಿಯವಾದವರೇ, ಪ್ರಪಂಚದೊಳಗ ವಿಜ್ಞಾನಿಗಳು ಅನೇಕ ವಿಧದಲ್ಲಿ ತಯಾರು ಮಾಡ್ತಾರೆ. ಹೊಸ ಹೊಸ ತಂತ್ರಜ್ಞಾನಗಳನ್ನ, ಹೊಸ ಹೊಸ ಮಿಷನ್ಗಳನ್ನ, ಯೋಜನೆಗಳನ್ನ ರೂಪಿಸ್ತಾರೆ. ಆದರೆ ಪ್ರಿಯವಾದವರೇ, ರಕ್ತವನ್ನ ತಯಾರು ಮಾಡಿ ದೇಹಕ್ಕೆ ಏರಿಸಿದವರು ಯಾರೂ ಕೂಡ ಇಲ್ಲ. ಮೊದಲನೇದಾಗಿ ತಿಳ್ಕೊರಿ, ರಕ್ತ ಸೃಷ್ಟಿ ಮಾಡೋ ಶಕ್ತಿ ಯಾರಿಗೂ ಕೂಡ ಇಲ್ಲ.
ಎರಡನೇದಾಗಿ ತಾಯಿ ಎದೆಯಿಂದ ಬರತಕ್ಕಂಥ ಹಾಲು. ಎಂಥ ಒಳ್ಳೆಯ ವಸ್ತುಗಳನ್ನ ತಯಾರು ಮಾಡಿ ಹಾಲಿನಂತೆ ರೂಪಿಸಿ ಮಗುವಿಗೆ ಕೊಟ್ಟರು ಕೂಡ ಪ್ರಿಯವಾದವರೇ, ತಾಯಿ ಹಾಲಿಗೆ ಸಮಾನವಾಗಿರುವಂಥದ್ದು ಪ್ರಪಂಚದೊಳಗ ಯಾವ ಹಾಲಿಗೂ ಇಲ್ಲ ಅಂತ. ಪ್ರೇಸಲ್ಲ. ಅದನ್ನು ಯಾರು ಸೃಷ್ಟಿ ಮಾಡಿದ್ದಾರೆ? ದೇವರು ಸೃಷ್ಟಿ ಮಾಡಿದಾನ. ಪ್ರೇಸಲ್ಲ. ಅದೇ ಪ್ರಕಾರವಾಗಿ ಭೂಲೋಕದಿಂದ ದೇವಲೋಕಕ್ಕೆ ಹೋಗುವಂತ ಮಾರ್ಗವನ್ನ ಆ ದೇವರೇ ಸೃಷ್ಟಿ ಮಾಡಿದಾನೆ. ಪ್ರೇಸಲ್ಲ. ಹಲ್ಲೆಲೂಯಾ. ಇವು ಮೂರು ಚೇಂಜ್ ಮಾಡಕ್ಕಾಗಲ್ಲ. ರಕ್ತ ಸೃಷ್ಟಿ ಮಾಡಕ್ಕಾಗಲ್ಲ. ತಾಯಿ ಹಾಲು ನ ತರವಾಗಿ ತಾಯಿ ಹಾಲು ಇದ್ದಂತೆ ಯಾರೂ ಕೂಡ ಸೃಷ್ಟಿ ಮಾಡಕ್ಕಾಗಲ್ಲ. ಆಮೇಲೆ ಪರಲೋಕಕ್ಕೆ ಹೋಗುವುದಕ್ಕೆ ಮಾರ್ಗವನ್ನ ಯಾರು ಉಂಟು ಮಾಡಕ್ ಸಾಧ್ಯನೇ ಇಲ್ಲ. Praise the Lord. Hallelujah. ಈ ಮಾನವನ್ನ ದೇವರು ಮಣ್ಣಿನಿಂದ ಉಂಟು ಮಾಡಿದ್ದಾನೆ. ದೇವರ ವಾಕ್ಯವೆಂಬ ತನ್ನ ಕೈಯಿಂದ ಬರೆದಿರುವಂತ ಗ್ರಂಥವಾಗಿರುವಂತ ಬೈಬಲ್ನಲ್ಲಿ ದೇವರು ಲೇಖನಪಡಿಸಿದ್ದಾನೆ, ಲಿಖಿತಪಡಿಸಿದ್ದಾನೆ. ಪ್ರಿಯವಾದವರೇ, ಆ ಮಾನವನಲ್ಲಿ ಆ ಮಣ್ಣಿನಲ್ಲಿ ಎರಡ್ನೂರ ಅರವತ್ತು ಖನಿಜ ಅಂಶಗಳಿದಾವಂತ. ಎರಡ್ನೂರ ಅರವತ್ತು ಅಂಶಗಳು ಉಳ್ಳಂತ ಮಣ್ಣು. ಆದರೆ ಕೆಲವರು ಮಂಗನಿಂದ ಬಂದ ಮಾನವ, ಅಮೀಬಾದ, ಆಮೇಲೆ ಮಂಗಾದ, ಆಮೇಲೆ ಮನುಷ್ಯ ಆದ. ಆ ಸಿದ್ಧಾಂತ ಏನಾಯ್ತ್ರಿ? ಫೇಲ್ ಆಗಿಬಿಡುತ್ತೆ. ಕಾರಣ ಏನು? ಮಂಗನಲ್ಲಿ ಅಷ್ಟು ಅಂಶಗಳಿಲ್ಲ. ಭೂಮಿಯಿಂದ ಮಣ್ಣಿನಿಂದ ಉಂಟಾಗಿದ್ದು ಅನ್ನೋದಕ್ಕೆ ವೈಜ್ಞಾನಿಕವಾಗಿ ನೋಡಿದ್ರು ಕೂಡ ದೇವರು ಮಣ್ಣಿನಿಂದಲೇ ಮಾನವನ ಸೃಷ್ಟಿ ಮಾಡಿದ್ದಾನೆ ಅಂತೇಳಿ ನಿರ್ಧಾರ ಮಾಡೋದಕ್ಕಾಗಿ ಮಾನವನ ದೇಹದಲ್ಲಿ ಭೂಮಿಯಲ್ಲಿ ಎಷ್ಟು ಎರಡ್ನೂರ ಅರವತ್ತು ಅಂಶಗಳಿದೆಯೋ ಅದೇ ಅಂಶಗಳು ಮಾನವನ ದೇಹದಲ್ಲಿ ಇರುವಂತ. ಪ್ರೈಸಲ್ಲ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕುರ್ಸಿ. ದೇವರು ಸೃಷ್ಟಿಕರ್ತನಾದ ದೇವರು. ಮಾನವರು ದಾರಿ ತಪ್ಪಿ ತಮಗಿಷ್ಟವಾಗಿರುವಂತಹ ರೀತಿಯಲ್ಲಿ ನಡೆಯುವಾಗ ಆತನೇ ಈ ಪ್ರಕಾರ ನಡಿಬೇಕಂತೇಳಿ ದೇವಲೋಕದಿಂದ ಈ ಲೋಕಕ್ಕೆ ಬಂದು ಆತ ನಡೆದು ತೋರಿಸಿದ. Praise the Lord. ಸೃಷ್ಟಿಯನ್ನೆಲ್ಲ ನೀವು ಪೂಜಿಸೋದು, ಸೃಷ್ಟಿ ಮಾಡಿಕೊಂಡಲ್ಲ ನೀವು ಪೂಜಿಸೋದು, ಸೃಷ್ಟಿಕರ್ತನಾದ ನನ್ನನ್ನು ನೀವು ಪೂಜಿಸಬೇಕು ಅಂತೇಳಿ ಆತನ ಇಳಿದು ಬಂದು ಈ ಪ್ರಕಾರವಾಗಿ ನೀವು ಮಾಡಬೇಕು ಅಂತೇಳಿ ಮಾನವನಾಗಿ ಬಂದು ಮಾಡಿ ತೋರಿಸಿದ. Praise the Lord. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಕೂಜಿಸಿ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದೇ ಪ್ರಕಾರವಾಗಿ ಮಾನವನ ದೇವಲೋಕಕ್ಕೆ ಸೇರಲು ಆತ್ಮಕ್ಕೆ ಯುಗ ಯುಗಗಳ ಆಯುಷ್ಯ ಇದೆ, ಶರೀರಕ್ಕೆ ಸ್ವಲ್ಪ ದಿವಸ ಆಯುಷ್ಯ ಇದೆ. ಈ ಆತ್ಮ ನರಕದೊಳಗೆ ಬೀಳಲಾರದ ಹಾಗೆ ಇರಬೇಕಾದ್ರೆ, ಸ್ವರ್ಗಕ್ಕೆ ನಿತ್ಯ ನಿರಂತರ ಸೇರ್ಬೇಕಾದ್ರೆ ಮೂರು ಸಾಕ್ಷಿಗಳು ಬೇಕು. ಅದರಲ್ಲಿ ರಕ್ತದ ಸಾಕ್ಷಿ, ಆಮೇಲೆ ನೀರಿನ ಸಾಕ್ಷಿ, ಆಮೇಲೆ ಆತ್ಮದ ಸಾಕ್ಷಿ. ಹಲ್ಲೆಲೂಯಾ. ಆ ಸಾಕ್ಷಿಗಳನ್ನ ಯಾರು ಪ್ರೂವ್ ಮಾಡಿ ತೋರಿಸಿದ್ರಿ? ಏಸಪ್ಪ ಪ್ರೂವ್ ಮಾಡಿ ತೋರಿಸಿದ. ನೀನು ಪಾಪದಿಂದ ಬಿಡುಗಡೆ ಆಗಿದ್ದೀ ಅನ್ನೋದಕ್ಕೆ ಸಾಕ್ಷಿ ಬೇಕು. ಏನು? ಜೀವವುಳ್ಳ ಸಾಕ್ಷಿ ಅಂದ್ರೆ ರಕ್ತ. ಯಾಕಂದ್ರೆ ನಿನ್ನ ರಕ್ತದಿಂದಲೇ ತಯಾರಾಗಿರ್ತಕ್ಕಂಥ ವ್ಯಕ್ತಿ ಆಗಿದ್ದೀಯ. ಪರಲೋಕ ಸೇರ್ಬೇಕಾದ್ರೆ ಈ ಲೋಕದ ಪಾಪದ ರಕ್ತದಿಂದ ಬಚಾವಾಗಬೇಕು, ಅದರಿಂದ ಬಿಡುಗಡೆ ಹೊಂದಬೇಕು ಪಾಪದಿಂದ, ಶಾಪದಿಂದ. ಅಂದರೆ ಆ ನೀತಿಯ ರಕ್ತದಿಂದ ನಿನ್ನ ತೊಳೆಯಲ್ಪಡಬೇಕೆಂಬುದಾಗಿ ಮೂರು ವಾರ ದೇವರು ನನ್ನ ಸಂಗಡ ನಿಮ್ಮ ಸಂಗಡ ಮಾತಾಡಿದ್ರ ಪ್ರಿಯರೇ. Praise the Lord. Hallelujah. ಈ ಹೊತ್ತು ಹೊಸ ಸಂದೇಶವನ್ನ ದೇವರು ಕೊಡುವುದಕ್ಕಾಗಿ ಪರಿಶುದ್ಧಾತ್ಮ ದೇವರು ಪ್ರವೇಶ ಮಾಡಿದರೆ. ಎಲ್ಲರೂ ಗಟ್ಟಿಯಾಗಿ ಚಪ್ಪಳೆ ಹೊಡೆದು ಈಗ ವಾಕ್ಯಕ್ಕಾಗಿ ಸ್ವಾಗತ ಮಾಡೋಣ. ದಿನಕರಯ್ಯ.